ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ನನ್ನ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗೋಯ್ತು. ಸೊ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನ ಪಟ್ಟ ಕಷ್ಟ ಎಲ್ಲ ಒಂದೇ ಸಮನೆ ಹೋಯ್ತಾ? ಅಯ್ಯೋ, ಇನ್ನೇನು ಮಾಡೋದು ನಾನು? ಎಷ್ಟು ಅಳು ಬರ್ತಾ ಇದೆ ಅಂತ ಹೇಳಿದ್ರೆ ನಾನು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಫೀಲ್ ಆಗ್ತಾ ಇದೆ. ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೆ ನಾನು ಯೂಟ್ಯೂಬ್ ಚಾನಲ್ಗೋಸ್ಕರ. ಸೊ ಇವತ್ತು ಈ ಒಂದು ಚಾನಲ್ ಡಿಲೀಟ್ ಆಯಿತು ಅಂತ ಹೇಳಿದರೆ ನಂಗೆ ನಿಜವಾಗ್ಲೂ ಅದನ್ನ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅರ್ಗಿಸಿಕೊಳ್ಳಿಕ್ಕೇ ಆಗ್ತಾ ಇಲ್ಲ. ದಯವಿಟ್ಟು ನಾನು ಮಾಡಿದ ತಪ್ಪನ್ನು ನೀವು ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ. ಯಾರಾದರೂ ಈ ತಪ್ಪನ್ನು ನೀವು ಮಾಡಿದ್ರಿ ಅಂತ ಇದ್ದರೆ ಈ ಒಂದು ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಯಾಕಂದರೆ ಚಾನಲ್ ಡಿಲೀಟ್ ಆಗೋದಂದರೆ ಸಣ್ಣ ವಿಷಯನೇ ಅಲ್ಲ. ನಾವು ಸಾವಿರ ಕನಸುಗಳನ್ನು ಕಟ್ಕೊಂಡಿರ್ತೇವೆ. ಬಟ್ ಇವಾಗ ಕನಸೆಲ್ಲ ಒಂದೇ ಸಮನೆ ನುಚ್ಚು ನೂರಾಯಿತು ಅಂತ ಹೇಳುವಾಗ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅದನ್ನ. ಅಷ್ಟಂದರೆ ಅಷ್ಟು ಬೇಜಾರಾಗ್ತಾ ಇದೆ. ಏನು ಮಾಡೋದು, ನಾನು ಯಾರನ್ನು ಕೇಳೋದು? ನಾನು ನನ್ನ ಹಸ್ಬೆಂಡ್ ತುಂಬ ಕಷ್ಟಪಟ್ವಿ ಈ ಒಂದು ಚಾನಲ್ನ ಉಳಿಸ್ಕೊಳ್ಬೇಕಾದ್ರೆ. ಸೊ ಕೊನೆಗೂ ಆಗಲಿಲ್ಲ. ಆದರೆ ಮುಂದೇನಾಯಿತು ಅಂತ ಈ ವಿಡಿಯೋ ಪೂರ್ತಿ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. Welcome back to Navya Devi Prasad YouTube channel. ನನ್ನ ಚಾನಲ್ನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದರೆ, ತುಂಬ ಅಂದರೆ ತುಂಬ ನಾನು ಬೇಜಾರದಲ್ಲಿ ನಿಮಗೆ ಹೇಳುವಂತಹ ಒಂದು ಪರಿಸ್ಥಿತಿ ನನಗೆ ಬಂದಿದೆ. ಯಾವಾಗಲೂ ಖುಷಿ ಖುಷಿಯಾಗಿ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ, ಬಟ್ ಇವತ್ತು ನಾನು ಅಷ್ಟು ಖುಷಿಯಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ಚಾನಲ್ನ ಪರಿಸ್ಥಿತಿ ಏನು ಅಂತ ಹೇಳಿ ನಿಮ್ಮ ಹತ್ರ ನಾನು ಹೇಳಬೇಕು, ನಿಮ್ಮ ಹತ್ರ ಹಂಚಿಕೊಳ್ಬೇಕು ಅಂತ ಹೇಳಿ ಬಂದಿರುವಂಥದ್ದು. ದಯವಿಟ್ಟು ಯಾರು ಕೂಡ ಹೀಗೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದರೆ ನಾವು ಕೆಲವೊಂದು ಕೆಲಸಗಳನ್ನು ಬೇಜವಾಬ್ದಾರಿಯಿಂದ ಮಾಡಿದರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾಕೆಂತ ಹೇಳಿದರೆ ನಾವು ಯೂಟ್ಯೂಬ್ ಚಾನಲ್ ಅಂತ ಹೇಳಿದ ಮೇಲೆ ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಇರಬೇಕು. ಒಂದಿನ ನಾನು ಸಂಜೆ ಟೈಮಲ್ಲಿ ನನ್ನ ಚಾನಲ್ ನೋಡಿದೆ. ನೋಡಿದ ತಕ್ಷಣ ಯೂಟ್ಯೂಬೇ ಕಾಣ್ತಾ ಇಲ್ಲ, ಲಾಕ್ ಲಾಕ್ ಅಂತ ಬರ್ತಾ ಇತ್ತು. ಸೊ ಲಾಕ್ ಆಗಿದೆ, ಪಿನ್ ಹಾಕಿದ ತಕ್ಷಣ ಸರಿ ಹೋಗ್ಬೋದು ಅಂತ ನಾನು ಅಂದ್ಕೊಂಡೆ. ಇದೆಲ್ಲ ಸಣ್ಣ ಸಮಸ್ಯೆ ಅಂತ ಹೇಳಿ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೂ ಅವಾಗವಾಗ ನೋಡ್ತಾ ಇದ್ದೆ, ನೋಡೋಣ ಚಾನಲ್ ಓಪನ್ ಆಗುತ್ತಾ ನೋಡೋಣ, ಓಪನ್ ಆಗುತ್ತಾ ನೋಡೋಣ ಅಂತ. ಬಟ್ ಇಲ್ಲ, ಓಪನೇ ಆಗ್ತಾ ಇಲ್ಲ. ಆದರೆ ನಿಜವಾದ ಪಿನ್ ಹಾಕಿದ್ರೂ ಓಪನ್ ಆಗ್ತಾ ಇರಲಿಲ್ಲ. ನನ್ನ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್, ಇನ್ಸ್ಟಾ ಎಲ್ಲನೂ ನನ್ನ ಹಸ್ಬೆಂಡ್ ಅದಕ್ಕೆ ಅಂದರೆ ಕರೆಕ್ಷನ್ ಮಾಡ್ತಾ ಇರೋದು. ಬಟ್ ಆಮೇಲೆ ಹಸ್ಬೆಂಡಿಗೆ ಹೇಳಿದೆ, ಹಸ್ಬೆಂಡ್ ಬಂದರು, ನೋಡಿ ಇದು ನಂದು ಪಿನ್ ಹಾಕಿದ್ರು ಕರೆಕ್ಟ್ ಆಗ್ತಾ ಇಲ್ಲ, ನಾನು ಪಿನ್ ಹಾಕಿದ್ದೇನೋ ರಾಂಗ್ ಆಗಿರ್ಬೋದು ನೋಡಿ ಅಂತ ಹೇಳಿದೆ. ಸೊ ಅವರು ಕೂಡ ಕರೆಕ್ಟಾದ ಪಿನ್ನನ್ನೇ ಹಾಕಿದ್ರು. ತುಂಬ ಸರಿ ಚೆಕ್ ಮಾಡಿದ್ರು, ಇಲ್ಲ ಓಪನ್ ಆಗ್ತಾ ಇಲ್ಲ. ಇವಾಗ ಏನು ಮಾಡೋದು, ತುಂಬ ಟೆನ್ಷನ್ ಆಗೋಯ್ತು. ಇನ್ನು ಹಸ್ಬೆಂಡ್ ಮೊಬೈಲಲ್ಲಿ ಸರ್ಚ್ ಮಾಡಿದೆ, ಮಾಡಿ ನೋಡಿದೆ ನಾನು, Navya deviprasad nellyadi ಅಂತ ಚಾನಲ್ ಹಾಕಿದರೆ ಬರುತ್ತಾ ಏನೋ ಅಂತ ಚೆಕ್ ಮಾಡಿದೆ. ಬಟ್ ಅವ್ರದ್ರಲ್ಲಿ ಹಾಕುವಾಗಲೂ ಆ ಚಾನಲೇ ಇಲ್ಲ ಅಂತ ತೋರಿಸ್ತಾ ಇದೆ. ಅಂದರೆ ಆ ಚಾನಲ್ ಬರ್ತಾನೆ ಇಲ್ಲ ಅದರಲ್ಲಿ. ಅವಾಗ ನನಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗೋಕ್ಕೆ ಶುರುವಾಯಿತು. ಬಟ್ ಇದನ್ನ ಹೇಗೆ ಸರಿ ಮಾಡೋದು, ಹೋಯ್ತಾ ಏನೋ ನಂದು ಅಂತ. ಮತ್ತೆ ನಾನು ಮೇಲ್ ಚೆಕ್ ಮಾಡುವಾಗ ಅಲ್ಲಿ ಬಂದಿತ್ತು, ನೀವು ಏನೋ ಅದರಲ್ಲಿ ನಾನು ಹಾಕಿರುವ ಪ್ರೊಸೀಜರ್ಸ್ ಎಲ್ಲ ಅಂದರೆ ಫಿಲಪ್ ಮಾಡಿದೆಲ್ಲ ಕರೆಕ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಕರೆಕ್ಷನ್ ಮಾಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು ಪ್ರತಿಯೊಂದನ್ನು ಕರೆಕ್ಷನ್ ಮಾಡಿ, ಇಲ್ಲ ಅಂದರೆ ತರ್ಟಿ ಡೇಸಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿ ಹೋಗುತ್ತೆ ಅಂತ. ಸೊ ಇದು ಯಾವಾಗ ಬಂದಿರೋದು? ತರ್ಟಿ ಡೇಸ್ ಬ್ಯಾಕಲ್ಲೇ ಬಂದಿದೆ, ಬಟ್ ನಾನು ನೋಡಿರಲಿಲ್ಲ. ಈ ತರ್ಟಿ ಡೇಸಲ್ಲಿ ನಾನು ನೋಡ್ತಾ ಇದ್ರೆ ಅದನ್ನ ಕರೆಕ್ಟ್ ಮಾಡ್ಕೊಳ್ಬೋದಿತ್ತು, ಬಟ್ ನಾನು ನೋಡುವ ಅಷ್ಟೊತ್ತಿಗೆ ಅದು ತುಂಬ ಲೇಟಾಗಿ ಹೋಗಿತ್ತು. ಅವಾಗ ನನಗೆ ಫುಲ್ ಟೆನ್ಷನ್ ಆಯಿತು, ನನ್ನ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯಿತು, ಇನ್ನು ನನಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನು ಮಾಡ್ಲಿಕ್ಕೆ ಅಂದರೆ ಸಣ್ಣ ಒಂದು ಭರವಸೆ ಸಿಗಬೇಕಾದ್ರೂ ಅದನ್ನು ತಿಳ್ಕೊಂಡವ್ರ ಹತ್ರ ನಾವು ಕೇಳಬೇಕಾಗುತ್ತೆ. ಸೊ ಈ ತಿಳ್ಕೊಂಡವ್ರು ಯಾರಿರ್ತಾರೆ, ನಾನು ಸತ್ಯ ವಿಚಾರ ನಿಮಗೆ ಹೇಳ್ತೇನೆ. ಕೆಲವೊಬ್ರು ಗೊತ್ತಿದ್ರು ನಮಗೆ ತಿಳಿಸಿಕೊಡೋದಿಲ್ಲ, ಕೆಲವೊಬ್ರು ಮಾತ್ರ ತಿಳಿಸಿಕೊಡ್ತಾರೆ. ಅಂದರೆ ಚಾನಲ್ ಹೇಗೆ ನಾವು ಕರೆಕ್ಟ್ ಮಾಡ್ಕೊಳ್ಳೋದು ಅಥವಾ ಮಾನಿಟೈಸೇಷನ್ ಬಗ್ಗೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಉಂಟಲ್ಲ ನಮಗೆ ಕೆಲವೊಬ್ರು ಮಾತ್ರ ತಿಳಿಸಿಕೊಡ್ತಾರೆ. ನಾನು ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರ ಹತ್ರ ಕೇಳಿದ್ದೇನೆ ಇದರ ಬಗ್ಗೆ, ಅವ್ರಿಗೆ ಗೊತ್ತಿದ್ರು ಕೆಲವೊಂದ್ಸರಿ ಗೊತ್ತಿಲ್ಲ ಅಂತ ಹೇಳ್ತಾರೆ, ಇಲ್ಲ ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು, ಸೊ ಹಾಗೆ ಗೊತ್ತಿಲ್ಲ ಅಂತ ಹೇಳಿರ್ಬೋದು. ಹಾಗೆ ಗೊತ್ತಿದ್ದವರು ಕೆಲವರು ಗೊತ್ತಿಲ್ಲ ಅಂತ ಹೇಳ್ತಾರೆ ಅನ್ನೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಬಟ್ ನಾನು ಅಷ್ಟೊತ್ತಿಗೆ ನನಗೊಬ್ಬರು ನೆನಪಾದರು. ಯಾಕೆಂತ ಹೇಳಿದ್ರೆ ನನಗೆ ಇದಕ್ಕಿಂತ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಮಸ್ಯೆ ಬಂದಾಗ ಅವರೇ ನನಗೆ ಕರೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಆದರೆ ಅವ್ರು ತುಂಬ ಬ್ಯುಸಿ ಪರ್ಸನ್. ಸೊ ನಮಗೇನಾಗಿದೆ ಅಂತ ಹೇಳಿದ್ರೆ ನಮ್ಮ ಚಾನಲ್ ಡಿಲೀಟ್ ಆಗೋಗಿದೆ, ನಮಗೆ ನಾಳೆ ತನಕ ಕಾಯಲಿಕ್ಕೆ ಸತ್ಯ ಪೇಷನ್ಸ್ ಇರೋದಿಲ್ಲ. ಅಂದರೆ ನಾವು ಅದರಲ್ಲಿ ಏನೋ ಒಂದು ಕನಸು ಕಟ್ಟಿರ್ತೀವಿ, ಸೊ ಅದು ಇವತ್ತಿಗೆಲ್ಲ ಹೋಯ್ತು ಅಂತ ಹೇಳುವಾಗ ನಾವು ರಾತ್ರಿ ನಿದ್ದೆನೇ ಬರೋದಿಲ್ಲ ನಿಜ ಹೇಳಬೇಕು ಅಂತ ಹೇಳಿದ್ರೆ. ಸೊ ನನಗೆ ನಾಳೆ ತನಕ ಕಾಯ್ದು ನಾನು ಇವತ್ತೇ ಏನಾದರೂ ಮಾಡಿ ಸರಿ ಮಾಡಬೇಕು ಅಂತ ಹೇಳಿ ನಾನು ಹಸ್ಬೆಂಡ್ ಸೇರಿ ಅದನ್ನ ಪೂರ್ತಿ ಸರಿ ಮಾಡಲಿಕ್ಕೆ ನೋಡಿದ್ವಿ. ಸೊ ಆಗ್ಲೇ ಇಲ್ಲ, ಪೂರ್ತಿ ಅಂದರೆ ಎಷ್ಟು ಹೊತ್ತು ಅದನ್ನ ಕರೆಕ್ಷನ್ ಮಾಡಲಿಕ್ಕೆ ನೋಡಿದ್ವಿ ಅಂತ ಹೇಳಿದ್ರೆ ಏನೆಲ್ಲ ಕೇಳ್ತಾ ಉಂಟು ಆ ಎಲ್ಲ ಪೆನ್ನನ್ನು ಹಾಕಿ ಏನೆಲ್ಲ ಕರೆಕ್ಷನ್ ಮಾಡ್ಲಿಕ್ಕೆ ಉಂಟು ಎಲ್ಲನೂ ಹಾಕಿ ಸರಿ ಮಾಡಲಿಕ್ಕೆ ನೋಡಿದ್ರು ಅದು ಕೊನೆಗೆ ಬರೋದು ರಾಂಗ್ ಅಂತಲೇ. ನಾನು ತುಂಬ ಕೂಗಿದೆ, ಹತ್ಬಿಟ್ಟೆ ನಾನು. ಅಂದರೆ ಹೋಯ್ತು ನನ್ನ ಚಾನಲ್, ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ತುಂಬ ಅಂದರೆ ತುಂಬ ಕೂಗಿದೆ. ನನಗೊಬ್ಬರು ಪರಿಚಯ ಇದ್ರು, ಪರಿಚಯ ಅಂತ ಹೇಳಿದ್ರೆ ಇದಕ್ಕಿಂತ ಮೊದಲು ಕೂಡ ನನ್ನ ಚಾನಲ್ನ ಅವರು ಸರಿ ಮಾಡಿ ಕೊಟ್ಟಿದ್ದಾರೆ. ಸೊ ಹಾಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್ ನಂದೊಂದು ಚಾನಲ್ ಈ ಥರ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಟೆನ್ಷನ್ ಆಗ್ತಾ ಇದೆ ನನಗೆ ಅಂತ ಹೇಳಿ. ಸೊ ಅಷ್ಟೊತ್ತಿಗೆ ಅವ್ರು ಹೇಳಿದ್ರು ಇದು ಯಾವಾಗದಿಂದ ಈ ಥರ ಆಗಿದೆ ಎಲ್ಲನೂ ಕೇಳಿದ್ರು. ಪಾಪ ನಾನು ನಿಜ ಹೇಳ್ತೇನೆ, ಅವರು ತುಂಬ ಅಂದರೆ ತುಂಬ ಬ್ಯುಸಿ ಪರ್ಸನ್. ಆದರೂ ಕೂಡ ನಾವು ಏನಾದರೂ ಸಮಸ್ಯೆ ಅಂತ ಹೇಳಿದಾಗ ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಮ್ಮ ಸಮಸ್ಯೆನ ಬಗೆಹರಿಸಲಿಕ್ಕೆ ಫಸ್ಟಾಗಿ ಅವರು ಆದ್ಯತೆ ಕೊಡುವಂಥದ್ದು. ಅವರ ಹೆಸರು ಬೇರೆ ಯಾರೂ ಅಲ್ಲ, ಅರುಣ್ ಅಂತ ಹೇಳಿ. ಅವರ ನಂಬರನ್ನು ಕೂಡ ನಾನಿಲ್ಲಿ ಮೆನ್ಷನ್ ಮಾಡ್ತೇನೆ ನಿಮಗೆ, ಈ ಒಂದು ವಿಡಿಯೋದಲ್ಲಿ ಅವರ ನಂಬರ್ ಹಾಕ್ತೇನೆ. ನೀವು ಯಾರಾದರೂ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಯಾವುದೇ ಸಮಸ್ಯೆಯಲ್ಲಿದ್ದರೂ ಕೂಡ ಅವ್ರನ್ನ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಲಿಗೆಲ್ಲ ವಾಟ್ಸಪ್ಪಲ್ಲಿ ಮಾಡಿ ಕೇಳಿ ಅವರ ಹತ್ರ, ಸರ್ ಈ ಥರ ಈ ಥರ ಸಮಸ್ಯೆ ಇದೆ ನನಗೆ, ನಾನು ಏನು ಮಾಡ್ಬೋದು ಅಂತ. ಅವರು ನಿಮ್ಮ ಯಾವುದಾದ್ರೂ ಯೂಟ್ಯೂಬ್ ಸಮಸ್ಯೆ ಇದ್ದರೆ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಸೊ ಹಾಗೆ ನಿಮಗೆ ಮಾನಿಟೈಸೇಷನ್ ಬಗ್ಗೆ ಆಗಿರ್ಬೋದು, ಅದೇ ವಾಚ್ ಅವರ್ ಬಗ್ಗೆ ಆಗಿರ್ಬೋದು, ಇವೆಲ್ಲವನ್ನು ಅವರ ಹತ್ರ ಕೇಳಿ ಅವರು ನಿಮಗೆ ಖಂಡಿತವಾಗ್ಲೂ ಅದನ್ನ ಯಾವ ರೀತಿ ಮುಂದೆ ಹೋಗಬೇಕು, ಅದಕ್ಕೆ ಅವರಿಂದ ಏನು ಸಹಾಯ ಮಾಡ್ಬೋದು, ಅವೆಲ್ಲವನ್ನು ಕೂಡ ಅವರು ನಿಜವಾಗ್ಲೂ ಮಾಡಿ ಕೊಡ್ತಾರೆ.
ಒಂದು ವೇಳೆ ಅರುಣ್ ಸರ್ ಇಲ್ಲದೆ ಹೋಗಿದ್ರೆ ನಾನಿವತ್ತು ಈ ಚಾನಲಲ್ಲೇ ಮಾತಾಡ್ಲಿಕ್ಕಿರಲಿಲ್ಲ. ಯಾಕೆಂತೇಳಿದ್ರೆ ನನ್ನ ಚಾನಲ್ ಕಂಪ್ಲೀಟ್ ಡಿಲೀಟ್ ಆಗಿತ್ತು. ಅದನ್ನು ಹೇಗೆ ಹೊರಗೆ ತರ್ಬೋದು ಅಂತ ಕೇವಲ ಹದಿನೈದು ನಿಮಿಷದಲ್ಲೇ ನನಗೆ ಆ ಚಾನಲ್ನ ವಾಪಸ್ ತೆಗೆದುಕೊಟ್ಟಿದ್ದಾರೆ. ನಾನು ಖಂಡಿತ ಅವರಿಲ್ಲ ಅಂದರೆ ಇವತ್ತು ಇದೇ ಚಾನಲ್ ನನಗೆ ಸಿಗ್ತಾನೇ ಇರಲಿಲ್ಲ. ನನಗೆ ಮುಂದೆ ಹೇಗೆ ಹೋಗಬೇಕು, ಹೋದ ಚಾನಲ್ನ ವಾಪಸ್ ಹೇಗೆ ಪಡ್ಕೊಳ್ಳೋದು ಅನ್ನೋದು ನಿಜ ಗೊತ್ತಿರಲಿಲ್ಲ. ಅವರೇ ಅಲ್ಲಿ ಕೊಂಡು ಅಲ್ಲಿ ಎಲ್ಲ ವರ್ಕ್ ಮಾಡಿ ನನ್ನ ಚಾನಲ್ನ ಪ್ರತಿಯೊಂದು ಏನದು ಕೇಳ್ತಾ ಇದೆ ಅದಕ್ಕೆಲ್ಲವನ್ನು ಅಪ್ಲೋಡ್ ಮಾಡಿ ಪ್ರತಿಯೊಂದನ್ನು ಕೂಡ ಕರೆಕ್ಷನ್ ಮಾಡಿ ನನ್ನ ಚಾನಲ್ನ ನನಗೆ ವಾಪಸ್ ತೆಗೆಸಿಕೊಟ್ಟಿದ್ದಾರೆ. ಅವರಿಗೆ ನಿಜ ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗಲ್ಲ. ಅವರಿಷ್ಟೆಲ್ಲ ಕೆಲಸ ಮಾಡಿದ್ದಕ್ಕೆ ನನಗೇನಾದರೂ ಪೇಮೆಂಟ್ ಕೊಟ್ಟಿದ್ದೇನಾ ಅಂತ ನೀವು ಅಂದ್ಕೊಂಡಿರ್ಬೋದು. ನನ್ನ ಚಾನಲ್ ಸರಿ ಮಾಡಲಿಕ್ಕಾಗಿರ್ಬೋದು, ಅವರಷ್ಟು ಅಂದರೆ ಅವಸರ ಅವಸರಾಗಿ ಆ ಕೆಲಸವನ್ನು ಮಾಡಿದ್ದಾರೆ. ಅಷ್ಟು ಕೆಲಸಕ್ಕೂ ನನ್ನ ಕೈಯಿಂದ ಒಂದು ರೂಪಾಯಿ ಕೂಡ ತಗೊಂಡಿಲ್ಲ ಅವರು. ಇನ್ನು ವಾಚ್ ಅವರ್ ಬಗ್ಗೆ ಆಗಿರ್ಬೋದು ಅಥವಾ ಮಾನಿಟೈಸೇಷನ್ ಬಗ್ಗೆ ಆಗಿರ್ಬೋದು, ಸಬ್ಸ್ಕ್ರೈಬರ್ ಬಗ್ಗೆ ಆಗಿರ್ಬೋದು, ಇದೆಲ್ಲವೂ ಕೂಡ ನೀವು ಅವರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ವಾಟ್ಸಪ್ಪಲ್ಲಿ ಕೇಳಿ. ನನ್ನ ಚಾನಲ್ ಹೋದಾಗ ಈ ಕಡೆಯಿಂದ ಹಸ್ಬೆಂಡ್ ಎಲ್ಲನೂ ಕಳಿಸ್ತಾ ಇದ್ರು. ಈ ಕಡೆ ನನ್ನ ಚಾನಲಲ್ಲಿ ಏನೆಲ್ಲ ಬರ್ತಾ ಇದೆ ಅದನ್ನೆಲ್ಲವನ್ನು ಅರುಣ್ ಸರಿಗೆ ಕಳಿಸ್ತಾ ಇದ್ರು. ಅರುಣ್ ಸರ್ ಆ ಕಡೆಯಿಂದ ಅವರಿಗೆ ಏನೇನು ಬೇಕು ಫಿಲಪ್ ಮಾಡಲಿಕ್ಕೆ ಅದನ್ನು ಈ ಕಡೆ ಕಳಿಸ್ತಾ ಇದ್ರು. ಸೊ ಈ ಕಡೆಯಿಂದ ಹಸ್ಬೆಂಡ್ ಆ ಕಡೆ ಕಳಿಸಿ ಕಳಿಸ್ತಾ ಇದ್ರು. ಸೊ ಟೋಟಲಿ ಆಗಿ ನನಗೆ ಅರುಣ್ ಸರ್ ಅವರು ಫಿಫ್ಟೀನ್ ಮಿನಿಟ್ಸಲ್ಲಿ ನನಗೆ ಕಂಪ್ಲೀಟಾಗಿ ನನ್ನ ಚಾನಲ್ನ ವಾಪಸ್ ಮಾಡಿ ಕೊಟ್ಟಿದ್ದಾರೆ. ಅವರೊಂದು ವೇಳೆ ನನ್ನ ಚಾನಲ್ನ ಸರಿ ಮಾಡಿ ಕೊಡೋದಲ್ಲದಿದ್ದರೆ ಖಂಡಿತ ಇವತ್ತು ನಾನು ಈ ಚಾನಲಲ್ಲಿ ಇಷ್ಟು ಖುಷಿಯಾಗಿರೋಕ್ಕೆ ಸಾಧ್ಯನೇ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಐದೂವರೆ ಸಾವಿರ ತನಕ ನನಗೆ ಸಬ್ಸ್ಕ್ರೈಬರ್ ಆಗ್ತಾ ಬಂದಿದ್ದಾರೆ. ಐದೂವರೆ ಸಾವಿರ ಇರುವ ನನ್ನ ಚಾನಲ್ ಹೋಯಿತು ಅಂತ ಹೇಳಿದ್ರೆ ನಿಜವಾಗ್ಲೂ ಅಷ್ಟೇ ಬೇಜಾರಾಗ್ತದೆ ಯಾರಿಗಾದ್ರೂ. ಸೊ ನಾನು ಮಾಡಿದ ತಪ್ಪನ್ನು ಖಂಡಿತ ನೀವು ಮಾಡಬೇಡಿ. ಚಾನಲ್ ಅಂತ ಇದ್ಮೇಲೆ ಮೇಲಲ್ಲಿ ಏನು ಬರುತ್ತೆ ಅದನ್ನು ಅವಾಗವಾಗ ಚೆಕ್ ಮಾಡ್ತಾಯಿರಿ. ನಾನು ಇವಾಗ ಹಾಗೆ ಮಾಡ್ತಾ ಇದ್ದೇನೆ, ಅವಾಗವಾಗ ಚೆಕ್ ಮಾಡ್ತೀನಿ. ಅವಾಗ ಅವರು ದೇವರಾಗಿ ಬಂದು ನನಗೆ ಅದನ್ನು ಸರಿ ಮಾಡಿ ಕೊಟ್ಟರು. ಆದರೂ ಚಾನಲ್ ಬಗ್ಗೆ ಸಮಸ್ಯೆಯಲ್ಲಿದ್ದರೆ, ಗೊಂದಲದಲ್ಲಿದ್ದರೆ ಖಂಡಿತವಾಗ್ಲೂ ನೀವು ಅರುಣ್ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ಕೂಡ ನಿಮ್ಮ ಚಾನಲ್ ಬಗ್ಗೆ ಹೇಳ್ಕೊಳ್ಬೋದು. ಯಾಕೆಂತೇಳಿದರೆ ನಿಮ್ಮ ಚಾನಲಿಗೆ ಏನು ಸಂಬಂಧಪಟ್ಟಿದೆ ಅದನ್ನಷ್ಟೇ ಅವರು ಮಾತಾಡ್ತಾರೆ ಹೊರತು ಬೇರೆ ಯಾವುದೇ ವಿಚಾರದ ಬಗ್ಗೆ ಅವರು ಮಾತಾಡಿಕೊಂಡು ಕಾಲಹರಣ ಮಾಡೋದಿಲ್ಲ. ಅವ್ರ ಚಾನಲಿಗೆ ಸಂಬಂಧಪಟ್ಟದ್ದು ನೀವೇನು ಕ್ವಶನ್ ಕೇಳಿರ್ತೀರ ಅದಕ್ಕಷ್ಟೇ ಉತ್ತರ ಕೊಟ್ಟು ನಿಮ್ಮ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿಕೊಂಡು ಅವ್ರ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ತಾರೆ ಅವರು ಅಷ್ಟೇ. ನೀವು ಯಾರು ಕೂಡ ಇವರ ಹತ್ರ ಹೇಗೆ ಕೇಳೋದು, ಕೇಳಬಹುದಾ, ಕಾಂಟ್ಯಾಕ್ಟ್ ಮಾಡ್ಬೋದಾ ಅನ್ನೋ ಗೊಂದಲದಲ್ಲಿ ಖಂಡಿತ ಇರಬೇಡಿ. ಖಂಡಿತವಾಗಿ ಅವ್ರ ಹತ್ರ ನೀವು ಕೇಳ್ಬೋದು. ಸೊ ನಾನು ನಂಬರನ್ನು ಹಾಕಿರ್ತೇನೆ, ಇದೇ ಚಾನಲ್ ಅವ್ರ ನಂಬರ್ ಇರ್ತದೆ. ನೀವು ಖಂಡಿತ ಇದೆ ಅಂದರೆ ಈ ವಿಡಿಯೋದಲ್ಲಿ ಅವರ ನಂಬರನ್ನು ನಾನು ಹಾಕಿರ್ತೇನೆ. ನಿಮಗೇನಾದರೂ ಮಾನಿಟೈಸೇಷನಲ್ಲಿ ಸ್ಟ್ರಕ್ ಆಗಿದ್ದೀರಾ, ವಾಚ್ ಅವರಲ್ಲಿ ಸ್ಟ್ರಕ್ ಆಗಿದ್ದೀರಾ, ಧಾರಾಳ ಅವ್ರ ಹತ್ರ ಕೇಳಿ. ಅವರಿಂದಾದ ಸಹಾಯ ಅವರು ಖಂಡಿತ ನಿಮಗೆ ಮಾಡ್ತಾರೆ. ಸೊ ಈ ಚಾನಲ್ ಮುಖಾಂತರ ಅವರಿಗೆ ಖಂಡಿತವಾಗ್ಲೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವ್ರ ಜೊತೆ ಸೇರಿಕೊಂಡು ಈ ಕಡೆಯಿಂದ ಆ ಕಡೆ ಏನೆಲ್ಲ ಬೇಕು ಅದನ್ನು ಕಳಿಸ್ಕೊಂಡು ಅವ್ರಿಗೂ ನನಗೆ ಸಹಾಯ ಮಾಡಿದ್ದಾರೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಸ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಕೂಡ ಹೆಚ್ಚಿನ ಜನರಿಗೆ ಹೆಲ್ಪ್ ಆಗಲಿ, ಯಾರಾದರೂ ಈ ಚಾನಲ್ ನೋಡಿದವರು ಆದಷ್ಟು ಶೇರ್ ಮಾಡಿ. ಯಾಕೆ ಅಂತ ಹೇಳಿದರೆ ಚಾನಲ್ ಬಗ್ಗೆ ತುಂಬ ಜನರಿಗೆ ತಿಳಿದಿರೋದಿಲ್ಲ. ಕೆಲವರೆಲ್ಲ ಚಾನಲ್ ಓಪನ್ ಮಾಡಿರ್ತಾರೆ, ಸೊ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿರೋದಿಲ್ಲ. ಸೊ ಆಗ ಅವರು ಕೆಲವರು ಅರ್ಧಕ್ಕೆ ನಿಲ್ಲಿಸಿರ್ತಾರೆ, ಇನ್ನು ಮುಂದೆ ಹೋಗೋದು ಹೇಗೆ ಅಂತ ಗೊತ್ತಾಗೋದಿಲ್ಲ. ಆಗ ಖಂಡಿತ ಅರುಣ್ ಸರನ್ನ ಕೇಳಿದರೆ ಅವರು ಖಂಡಿತ ನಮಗೆ ಸಹಾಯ ಮಾಡ್ತಾರೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.